ತುಮಕೂರು ಜಿಲ್ಲೆ ಕೊರಟಗೆರೆ ನಗರದಲ್ಲಿ ಶ್ರೀ ಮಡಿವಾಳ ಮಾಚಿದೇವ ಜಯಂತ್ಯೋತ್ಸವವನ್ನು ಗ್ರೇಡ್ 2 ತಹಶೀಲ್ದಾರ್ ರಾಮಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಶ್ರೀ ಮಡಿವಾಳ ಮಾಚಿದೇವ ಸಂಘ ಕೊರಟಗೆರೆ ಮತ್ತು ತಾಲೂಕು ಆಡಳಿತದ ವತಿಯಿಂದ ಆಚರಿಸಲಾಯಿತು. 12ನೇ ಶತಮಾನದಲ್ಲಿ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರಹಿಪ್ಪರಗಿಯಲ್ಲಿ ಪರ್ವತಯ್ಯ ಸುಜ್ಞಾನವ್ವ ದಂಪತಿಗಳ ಪುತ್ರ ರತ್ನ ಶರಣ ಕಿರಣ ಮಡಿವಾಳ ಮಾಚಿದೇವರು ಜನಿಸಿದ್ದು, ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಮಾಚಿದೇವರು ಹೊತ್ತ ಜವಾಬ್ದಾರಿ ಗುರುತರವಾದದ್ದು. ಶರಣ ಧರ್ಮ ಸಂರಕ್ಷಣೆ, ವಚನ ಸಾಹಿತ್ಯದ ರಕ್ಷಣೆಯ ದಂಡನಾಯಕತ್ವ ಜವಾಬ್ದಾರಿ ಹೊತ್ತು ಚಿನ್ನ ಬಸವಣ್ಣ, ಅಕ್ಕನಾಗಮ್ಮ, ಕಿನ್ನರಿ ಬೊಮ್ಮಣ್ಣ ಮೊದಲಾದವರೊಂದಿಗೆ ಮಾಚಿದೇವ ಶರಣ ಸಮೂಹದ ಭೀಮರಕ್ಷೆಯಾಗಿ ನಿಂತರು. ತಮ್ಮ ಧೈರ್ಯ, ಅನುಪಮ ಬಲದಿಂದ ಶರಣರನ್ನ ವಚನ ಸಾಹಿತ್ಯವನ್ನ ರಕ್ಷಿಸಿ ಉಳಿವಿಗೆ ತಲುಪಿಸಿದ ಸಾಹಸಿ ಮಡಿವಾಳ ಮಾಚಯ್ಯ. ಸಮಸ್ತ ಶರಣರು ಉಳಿವೆಯಲ್ಲಿ ಲಿಂಗೈಕ್ಯರಾಗಲು ತಮ್ಮ ಮಹಾನ್ ಕರ್ತವ್ಯ ಪೂರೈಸಿ ಸಿಂದಗಿ ತಾಲೂಕಿನ ಕಲಿಪುರ ತನ್ನ ಗುರುವಾದ ವೀರಘಂಟೈರ ಜೊತೆಗೆ ಜೀವಂತ ಸಮಾಧಿಯಾಗಿ ಗುರು ಶಿಷ್ಯರು ಐಕ್ಯರಾದರು. ಕಾರ್ಯಕ್ರಮದಲ್ಲಿ ಗ್ರೇಡ್ 2 ತಹಶೀಲ್ದಾರ್ ರಾಮಪ್ರಸಾದ್, ಆರ್ಐ ಬಸವರಾಜು ಹಾಗೂ ಆಡಳಿತದ ಅಧಿಕಾರಿಗಳು ಮತ್ತು ಶ್ರೀ ಮಡಿವಾಳ ಮಾಚಿದೇವ ಸಂಘದ ರುದ್ರೇಶ್ ಅಧ್ಯಕ್ಷರು, ಹನುಮಂತಪ್ಪ ಉಪಾಧ್ಯಕ್ಷರು, ಆನಂದ್ ಕಾರ್ಯದರ್ಶಿ, ರಾಘವೇಂದ್ರ ಶರತ್ ಮತ್ತು ಸಮುದಾಯದ ಮುಖಂಡರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಸುರೇಶ್ ಎನ್ಯು, ಕೊರಟಗೆರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ದುಡಿಮೆ ಇಲ್ಲದೆ ದೈವದ ದರ್ಶನವಿಲ್ಲಯ್ಯ, ಮಡಿವಾಳ ಮಾಚಿದೇವ ಶ್ರಮವೇ ಶರಣು. ಅಂದ್ರೆ ಈ ವಚನದ ತಾತ್ಪರ್ಯವನ್ನು ನಾವು ಒಂದು ಕಾಯಕದ ಹಿನ್ನೆಲೆಯಲ್ಲಿ, ಆ ದೃಷ್ಟಿಯಲ್ಲಿ ಮಡಿವಾಳ ಮಾಚಿದೇವರು ಸಹ ಆ ಕಾಯಕವನ್ನು ಮಾಡ್ತಾ ಬಂದಂಥವ್ರು. ಆ ಮೇಲು ಕೀಳತಕ್ಕಂಥ ಇನ್ನೊಂದನ್ನ ತುಂಬಾ ಅದ್ಭುತವಾದ ವಚನದಲ್ಲಿ ಹೇಳ್ತಾರೆ ಅವರು. ಹೇಗೆ ಅಂತಂದ್ರೆ, ಹೊರಗಿನ ಮೈಲ ತೊಳೆಯುವವು ನಾನು, ಅಂದ್ರೆ ಇವೆಲ್ಲ ಬಟ್ಟೆಗಳನ್ನ ಮತ್ತೆಲ್ಲ ಏನಾಗಿರ್ತದ ಅದು ತೊಳಿತಾ ಇದ್ದೀನಿ ನಾನು, ಒಳಗಿನ ಮೈಲ ತೊಳೆಯುವವರಾರು. ಅಂದ್ರೆ ಕೇವಲ ನಾವು ಬಾಹ್ಯವನ್ನ ತೊಳೆಯುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ, ಅಂತರಾತ್ಮದಲ್ಲಿರ್ತಕ್ಕಂಥ ಕೊಳೆಯನ್ನ ತೊಳೆಯುವಂಥವ್ರು ಯಾರು ಅಂತ. ಮನಸ್ಸಿನ ಕಲುಷವೇ ಮಹಾಮೈಲವಯ್ಯ. ಅಂದ್ರೆ ಕೇವಲ ನಾವ್ ವೇದಿಕೆಯಲ್ಲಿ ಬಟ್ಟೆ ಶುದ್ಧವಾಗಿದೆ, ನನ್ನ ಇದು ಶುದ್ಧ ಆಗಿದೆ ಎಲ್ಲವನ್ನ ಕೂಡ ಹೇಳ್ತಾರೆ, ಆದ್ರೆ ಮನಸ್ಸನ್ನ ಶುದ್ಧಿ ಮಾಡಿಕೊಂಡ್ರಲ್ಲ. ಈ ರೀತಿಯಾದ ವಚನಗಳ ತಾತ್ಪರ್ಯವನ್ನು ಹೇಳ್ತಾ ಮುಂದೊಂದು ವಚನ ಹೇಳ್ತಾರೆ, ಮಡಿವಾಳನ ಕಾಯಕ ಹೀನವೆಂದರೆ. ಅಂದ್ರೆ ಇವಾಗ ಮೇಡಮ್ ಹೇಳ್ತಾ ಅದ್ಭುತವಾಗಿ ಮಾತಾಡಿದ್ರು ಮೇಡಮ್ ನೇತ್ರಾವತಿ ಮೇಡಮ್, ವೇದಾವತಿ, ಎಸ್.
ಅಂದ್ರೆ ಇಲ್ಲಿ ಎಷ್ಟು ನಾವು ಒಂದು ಸಮಾಜವನ್ನ ನಿರ್ಲಕ್ಷ್ಯವಾಗಿ ಗಮನಿಸ್ತೀವಿ ಅಂತಂದಾಗ, ಕೇವಲ ತೊಳೆಯುವಂಥವ್ರು, ಬಟ್ಟೆ ತೊಳೆಯುವಂಥವ್ರು, ಮಲಿನವನ್ನು ತೊಳೆಯುವಂಥವ್ರು, ಆ ರೀತಿ ಈ ರೀತಿ ಅಂತಂದಾಗ, ಮಡಿವಾಳ ಕಾಯಕ ಹೀನವೆಂದರೆ ಭಕ್ತಿಯೇ ಹೀನವಾಯಿತಯ್ಯ. ಯಾರು ಭಕ್ತ, ನಾನು ಭಕ್ತ, ಆ ಭಕ್ತ, ನಾನು ದೇವ್ರ ಭಕ್ತ ಅಂದ್ರೆ ಇದನ್ನ ಹೀನ ಅಂತಂದ್ರೆ ಯಾಕೆಂದ್ರೆ ಇಲ್ಲಿ ಮಾಚಿ.
ಅಂತ ಅವರು ಬಿಜ್ಜಳನ ಆಸ್ಥಾನಕ್ಕೆ ಬರ್ತಾರೆ. ಅವರ ಗುರು ಬಸವೇಶ್ವರರು, ಜಗದೀಶ್ ಬಸವೇಶ್ವರನ ಕಾಣಕ್ಕೆ ಬರ್ತಾರೆ. ಬಂದು, ನಾನು ಜಗದೀಶ್ ಬಸವೇಶ್ವರನ ಕಾಣಬೇಕಪ್ಪ, ನಾನು ಒಳ್ಳೆ ಬಿಟ್ರೆ ಅಂತ ಆಸ್ಥಾನದ ಕೇಳಿದಾಗ ಆ ದ್ವಾರಪಾಲಕರು, ಏ ನೀನು ಯಾರು ಮಠವಾಗಿ ಮಡಿವಾಳನೆ, ಹೊರಟೋಗ ಆಚೆಗೆ ಅಂತ ಅವ್ರನ್ನ ಆಚೆ ಕಳಿಸ್ತಾರೆ. ಆದರೂ ಸಹ ಅವರು ಸ್ವಲ್ಪ ದೂರದಲ್ಲಿ ಹೋಗಿ ಒಂದು ಗುಡಿಸಲು ಹಾಕೊಂಡು ಅವರು ಮರಳಿನಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಓಂ ನಮಃ ಶಿವಾಯ ಅಂತಕ್ಕಂಥ ಒಂದು ಘೋಷಣೆಯೊಂದಿಗೆ ಅವರು ದಿನ ದಿನ ಹಿಂಗೆ ಕಳೀತಾ ಇರ್ತಾರೆ. ಈಗ ಒಂದು ತಿಂಗಳು 2 ತಿಂಗಳು ಕಳೆದ ನಂತರ ವಾಯು ವಿಹಾರಕ್ಕಾಗಿ ಜಗದೀಶ್ ಬಸವೇಶ್ವರರು ವಾಯು ವಿಹಾರಕ್ಕಾಗಿ ಆಚೆ ಬರ್ತಾರೆ. ಅವಾಗ ಎಲ್ಲೋ ನಡ್ಕೊಂಡು ಸ್ವಲ್ಪ ದೂರ ಬಂದರೆ ಯಾವುದೋ ಮೂಲೆಯಿಂದ ಓಂ ನಮಃ ಶಿವಾಯ ಅಂತಕ್ಕಂಥ ಒಂದು ಶಬ್ದ ಅವ್ರಿಗೆ ಕೇಳಿಸುತ್ತೆ. ಆಗ ಬರ್ತಾರೆ. ಅವಾಗ ಆ ದ್ವಾರಪಾಲಕರು ಕೇಳ್ತಾರೆ, ಯಾರಪ್ಪ ಇವರು ಹಿಂಗೆ ಇಷ್ಟೊಂದು ವಿಭೂತಿ ಬತ್ತಿಕ್ಕಿ ಇಡೀ ಬಿಸಿಲೇ ಹೊತ್ಕೊಂಡು ಉಗಿಯೋ ರೀತಿ ಆಗ್ತಾ ಇದೆ ಅಂತ ಕೇಳಿದಾಗ, ಸ್ವಾಮಿ ಯಾರು ಮಡಿವಾಳ ಮಾಚಯ್ಯ ಸ್ವಾಮಿ, 2 ತಿಂಗಳಿಂದ ಬಂದು ನಮ್ಮ ಕೇಳಿ ಒಡಿ ಬಡಿ ಅಂತ ಕಾಣಬೇಕು ಅಂತ. ನಾವು ದುಡ್ಡಿಲ್ಲ ಸ್ವಾಮಿ, ಬಂದು ಗುಡ್ಸಾಕೋಣ ಅವರೇ. ಅವಾಗ ಮಾಚಯ್ಯ ಬರೇ ಬಾರಯ್ಯ, ನಾನು ಬಂದಿದ್ದೀನಿ ಬಾರಯ್ಯ ಅಂತ ಮಾಚಯ್ಯನ ಕರೀತಾರೆ ಗುಡಿಸಿಂದ ಹೊರಗಡೆ ನಿಂತ್ಕೊಂಡು. ಅವಾಗ ಮಾಚಯ್ಯ ಓಡೋಡಿ ಬಂದು, ನೀವು ನೋಡ್ಬೋದು ಮಾಚಯ್ಯಂದು ಏನು ಪ್ರತಿಯೊಂದಕ್ಕೂ ವಿಭೂತಿ, ಎಲ್ಲ ವಿಭೂತಿ, ಅವರ ಇದೇ ವಿಭೂತಿ ಬಂದ್ಬಿಟ್ಟು ಅಡ್ಡ ಬೀಳ್ತಾರೆ. ಏನಪ್ಪ ನೀನು ಹುಚ್ಚ ಶಿವಶರಣ, ನೀನು ನಾನು ಭಕ್ತನಂತೆ, ನಾನು ನಿನ್ನ ಹೆಂಗ ನಾನು ನಿನ್ನ ನಂಬಲಿ ನಾನು ನಿನ್ನ ಅಂತ ಬಸವೇಶ್ವರರು ಕೇಳ್ತಾರೆ. ಯಾರನ್ನ? ಮಾಚಯ್ಯನ. ಅವಾಗ ಒಂದಿಡಿ ಮಣ್ಣು ತಕೊಂಡು, ಸ್ವಾಮಿ ನಾನು ನಿಮಗೆ ನಿಜವಾದ ಭಕ್ತನೇ ಆಗಿದ್ರೆ ನಾನು ನಿಮ್ಮ ಮೇಲೆ ಹಾಕ್ತೀನಿ, ಅದು ಮುತ್ತುರತ್ನಗಳಾಗಿ ನಿಮ್ಮ ಮೇಲೆ ಬೀಳ್ತವೆ, ಬರೀ ಮಳ್ಳು ನಾವು ಬರೀ ಮಳ್ಳೆ ಬಿದ್ದರೆ ನಾನು ನಿಮ್ಮ ಮುಂದೆ ಶಿರಚ್ಛೇದನ ಮಾಡ್ಕೊಳ್ತೀನಿ ಅಂತ ಮಾಚಯ್ಯ ಅಂತಾರೆ. ಅವಾಗ ಅದೇ ರೀತಿ ಒಂದು ಮಳ್ಳನ್ನು ಅವ್ರು ಹಾಕ್ತಾರೆ. ಹಾಗೆ ಮುತ್ತುರತ್ನಗಳಾಗಿ ಅವರು ಆ ಮೇಲೆ ಬೀಳುತ್ತೆ. ಆಗ ಮಾಚಯ್ಯ ತಗೊಂಡು, ಮಾಚಯ್ಯ ನಿನ್ನಂಥ ಭಕ್ತ ಇಡೀ ನನ್ನ ಆಸ್ಥಾನದಲ್ಲಿ, ಬಿಜ್ಜಳನ ಆಸ್ಥಾನದಲ್ಲಿ 300 ಜನ ವಚನಕಾರ ಇರ್ತಾರೆ.
ಅತಿ ಮಡಿವಾಳ ಮಾಚಿದೇವನವರು ಅತ್ಯಂತ ಪ್ರಕಾಶಮಾನರಾಗಿ ಅಗ್ರಗಣ್ಯ ಶರಣ ಅಗ್ರಗಣ್ಯರಲ್ಲಿ ಒಬ್ಬರಾಗಿರ್ತಾರೆ. ಅವರ ಕುರಿತಾಗಿ ತಿಳಿಸ್ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ತಾಲೂಕು ಆಡಳಿತ ವತಿಯಿಂದ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮಾಡಿದ್ರು ನಾವು ಕೂಡ ಅದನ್ನು ನೋಡಿದ್ದೀವಿ. ಆ ವಿಚಾರವನ್ನು ಈ ಒಂದು ಸಭೆಯಲ್ಲಿ ನಾನು.
ಮಡಿವಾಳ ಸಮಾಜ ಬಾಂಧವರೇ, ಎಲ್ಲ ಸಮಾಜದ ಬಾಂಧವರೇ, ತಾಲೂಕಿನ ಕನ್ನಡ ಪ್ರಾಧಿಕಾರದವರು ಮತ್ತು ವಿಶೇಷವಾಗಿ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರೇ, ಇವತ್ತು ಎಲ್ಲ ಪತ್ರಿಕಾ ಮಾಧ್ಯಮದ ಎಲ್ಲ ಭಾಳಷ್ಟು ಜನನ ಇಲ್ಲಿ ನೋಡ್ತಾ ಇದ್ದೀನಿ. ನನಗೂ ಭಾಳ ಖುಷಿ ಆಗ್ತಾ ಇದೆ. ಇದೇ ರೀತಿ ಎಲ್ಲ ಜನರು ಮುಂದೆ ಬರ್ತಾರೆ ಅಂತ ನನಗೆ ಒಂದು ಆಸೆ ಇದೆ. ನಾನೇನು ಹೆಚ್ಚಿಗೆ ಹೇಳಕ್ಕೆ ಹೋಗೋದಿಲ್ಲ, ಯಾಕೆ ಅಂತಂದರೆ ಈಗ ಅವರು ಮಾತಾಡಿದ್ರು, ಅಧ್ಯಕ್ಷರು ಎಲ್ಲ ಮಾತಾಡಿದ್ದಾರೆ. ನಾನು ಅದ್ರ ಬಗ್ಗೆ ಹೆಚ್ಚಿಗೆ ನಾನು ಮಾತಾಡೋಕ್ಕಾಗಲ್ಲ, ಹೇಳಕ್ಕೆ ಹೋಗೋದಿಲ್ಲ. ಮತ್ತು ವೈಯಕ್ತಿಕವಾಗಿ ಅವ್ರು ಹೆಂಗಿದ್ರು ಅಂತ ನಾವು ಇವಾಗ ಹೇಳೋಕ್ಕೂ ಆಗಲ್ಲ. ಅವರು ಸಣ್ಣವರಿದ್ದಾಗ ಅವ್ರ ಹಿಸ್ಟ್ರಿ ಓದಿದಾಗ ಶಿವಶರಣರಿಗೆ ಬಟ್ಟೆ ಒಗೆಯುವಂಥ ಕಾಯಕ ಮಾಡ್ತಾ ಇದ್ರು. ಅದಾದ್ಮೇಲೆ ಅವ್ರದ್ದು ಒಂದು ನೆಕ್ಸ್ಟ್ ಸ್ಟೇಜ್ ಬಂದಾಗ ಅನುಭವ ಮಂಟಪದಲ್ಲಿ ಅವ್ರನ್ನ ಬಿಡ್ತಾರೆ. ಅಲ್ಲಿ ಅಂದ್ರೆ ಈಗ ಹೆಂಗೆ ಅಂತಂದ್ರೆ ಪ್ರೋಟೋಕಾಲು, ಒಂದು ಸಣ್ಣ ಒಂದು ಇಲಾಖೆಯಲ್ಲಿರೋ ಸಬ್ ಇನ್ಸ್ಪೆಕ್ಟರ್ಗೆ ಚಿಕ್ಕ ಪ್ರೋಟೋಕಾಲ್ ಕೊಟ್ಟಿರ್ತಾರೆ. ಯಾರನ್ನ ಒಬ್ಬರು ಸಣ್ಣ ಇದು ಒಂದು ಮಿನಿಸ್ಟ್ರಿಗೆ ಲೆವೆಲ್ ಕೊಡಬೇಕು ಅಂತಂದ್ರೆ ಅವನ ಕಾಯಕನ ನೋಡಿರ್ತಾರೆ, ನೋಡಿ ಅಲ್ಲಿಗೆ ನಿಯೋಜನೆ ಮಾಡ್ತಾರೆ. ಅದೇ ರೀತಿ CM, PM ಅಂದ್ರೆ ಅವ್ರ ಇಂಟಿಗ್ರಿಟಿ ಏನಿದೆ ಅದ್ರ ಮೇಲೆ ಅವನು ಮೇಲೆ ಹೋಗ್ತಾ ಹೋಗ್ತಾನೆ. ಒಬ್ಬ ರಾಷ್ಟ್ರಪತಿ ಕೊಡಬೇಕು, ಉಪ ಪ್ರಧಾನಮಂತ್ರಿ ಕೊಡಬೇಕು ಅಂತಂದ್ರೆ ಅವನ ಇಂಟಿಗ್ರಿಟಿ ತುಂಬಾ ಇರ್ತದೆ. ಅವನು ಅವ್ನ ಕೇಡರಲ್ಲೇ ಇದ್ರು ಅವ್ನ ಕಾಯಕ ಅವನ್ನ ಅಲ್ಲಿ ಮೇಲೆ ತಂದಿರ್ತಾರೆ. ಅದೇ ರೀತಿ ಇವರು ಕೂಡ ಅನುಭವ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಅವತ್ತಿನ ದಿನ ಅನುಭವ.